Requirements for career growth and sustain learn for growth fifth topic. So ಈ ಒಂದು ವಿಡಿಯೋದಲ್ಲಿ ನಾವು ರಿಕ್ವೈರ್ಮೆಂಟ್ಸ್ ಫಾರ್ ಕೆರಿಯರ್ ಗ್ರೋತ್ ಅಂದರೆ ಸೆಕೆಂಡ್ ಕ್ಯಾಟಗರಿ ಪಾಯಿಂಟ್ಸ್ನ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಇದೇ ಫಸ್ಟು ನೀವು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ so subscribe my channel and share ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸೊ ಅವ್ರಿಗೂ ಯೂಸ್ಫುಲ್ ಆಗುತ್ತೆ. ಸೊ ನೆಕ್ಸ್ಟು ಈ ವಿಡಿಯೋದಲ್ಲಿ ಸೊ ನಾವು requirements of career growth and sustain ಇದನ್ನು ಎರಡು ಕ್ಯಾಟಗರಿ ಮಾಡಿದ್ವಿ, general requirements and industrial skills and knowledge. So ಇದರಲ್ಲಿ ನಾವು ಇಂಡಸ್ಟ್ರಿಯಲ್ ಸ್ಕಿಲ್ಸ್ ಆ್ಯಂಡ್ ನಾಲೆಡ್ಜ್ ಈ ಎಲ್ಲ ಪಾಯಿಂಟನ್ನು ತಿಳ್ಕೊಂಡಿದ್ದೀವಿ. ಸೊ ಇದರಲ್ಲಿ technical proficiency, time management and organization and problem solving and critical thinking ಇದಿಷ್ಟು ಪಾಯಿಂಟ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. So up to fifth point ತನಕ ನಾವು last up to topic four ತನಕ ನಾವು ನೋಡಿದ್ದೀವಿ. ಸೊ ನಿಮಗೆ ಆ ವಿಡಿಯೋಸ್ ಬೇಕಂದರೆ so watch previous video topic four one two three four. Okay, so ಈ ಒಂದು ವಿಡಿಯೋದಲ್ಲಿ ಸಿಕ್ಸ್ ಸೆವೆನ್ ಏಯ್ಟ್ ಪಾಯಿಂಟ್ನ ತಿಳ್ಕೊಳ್ಳೋಣ. Sixth seven point eighth point ಯಾವುದಾದಂದರೆ technical proficiency, time management and organization, problem solving and critical thinking. So technical proficiency ಅಂದರೆ ಏನು ಸ್ಕಿಲ್ಸ್ ಇರಬೇಕು? ಟೆಕ್ನಿಕಲ್ ಪ್ರೊಫಿಷಿಯನ್ಸಿ ಅಂದರೆ ಸೊ ಇದು ಸಿಮಿಲರ್ ಲಾಸ್ಟ್ ಟಾಪಿಕಲ್ಲಿ ಎಕ್ಸ್ಪ್ಲೈನ್ ಮಾಡ್ದಂಗೆ ಸೊ ವರ್ಕಿಂಗ್ ನಾಲೆಡ್ಜ್ ಅಂತ ಏನು ಬರುತ್ತಲ್ಲ, ಸೊ ಅದಕ್ಕೆ ಈಕ್ವಲೆಂಟ್ ಆಗಿ ಇರುತ್ತೆ ಟೆಕ್ನಿಕಲ್ ಪ್ರೊಫಿಷಿಯನ್ಸೀಸ್ ಅಂದರೆ. ಸೊ ಇದರಲ್ಲಿ ಮೇಜರಾಗಿ ಮೆಷಿನ್ ಆಪ್ರೇಟಿಂಗ್ ಸ್ಕಿಲ್ಸ್ ಅಂದರೆ ಯಾವುದೇ ಒಂದು ಮೆಷಿನ್ ಆಪ್ರೇಟ್ ಕ್ರಿಟಿಕಲ್ ಮೆಷಿನ್ಸ್ ಇರ್ಬೋದು ಅಥವಾ ನಾನ್ ಕ್ರಿಟಿಕಲ್ ಮೆಷಿನ್ಸ್ ಇರ್ಬೋದು. ಸೊ ಆ ಕ್ರಿಟಿಕಲ್ ಮೆಷಿನ್ ಆಪ್ರೇಟಿಂಗ್ ಸ್ಕಿಲ್ಸ್ ಬಗ್ಗೆ ನಮಗೆ ನಾಲೆಡ್ಜ್ ಇರಬೇಕು. ಸೊ ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ಮೆಷಿನ್ ತೊಗೊಳ್ಳಿ, ಓ ಪಂಚಿಂಗ್ ಮೆಷಿನ್, ಬೆಂಡಿಂಗ್ ಮೆಷಿನ್ ಅಥವಾ ಸಿ ಎನ್ ಸಿ ಮೆಷಿನ್ಸು ಅಥವಾ ಯಾವುದೇ ಎಲೆಕ್ಟ್ರಾನಿಕ್ಸ್ ಇಂಡಸ್ಟ್ರಿ ರಿಲೇಟೆಡ್ ಮೆಷಿನರೀಸ್ ಇರ್ಬೋದು, ಅದ್ರ ಬಗ್ಗೆ ನಮಗೆ ಆಪ್ರೇಟಿಂಗ್ ಸ್ಕಿಲ್ಸು ಗೊತ್ತಿರಬೇಕು. ಸೊ ಅದು ಟೆಕ್ನಿಕಲ್ ಪ್ರೊಫಿಷಿಯನ್ಸಿ ಅಂತ ಹೇಳ್ತೀವಿ. ಅದಾದಮೇಲೆ ಟೂಲ್ಸ್ ಎಕ್ವಿಪ್ಮೆಂಟ್ ಹ್ಯಾಂಡ್ಲಿಂಗ್ ಸ್ಕಿಲ್ಸ್ ಅಂದರೆ ಸೊ ಯಾವುದೇ ಒಂದು ಟೂಲ್ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅದನ್ನು ಯಾವ ಥರ ಯೂಸ್ ಮಾಡೋದು, ಯಾವ ಯಾವ ಟೈಮಲ್ಲಿ ಯಾವ ಟೂಲ್ನ ಯೂಸ್ ಮಾಡಬೇಕು, ಯಾವ ಎಕ್ವಿಪ್ಮೆಂಟ್ನ ಏನು ಯಾವುದನ್ನು ಮೆಷರ್ ಮಾಡೋಕ್ಕೆ ಯೂಸ್ ಮಾಡಬೇಕು. ಸೊ ಮೆಷರಿಂಗ್ ಎಸ್ ಎಕ್ವಿಪ್ಮೆಂಟ್ಸ್ ಅಂತ ಇರುತ್ತೆ. ಸೊ ಅದನ್ನೆಲ್ಲ ಸೊ ನಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಗೊತ್ತಿರಬೇಕು, ಏನೇನು ಟೂಲ್ಸ್ ಬರುತ್ತೆ, ಮೆಕ್ಯಾನಿಕಲಲ್ಲಿ ಏನೇನು ಟೂಲ್ಸ್ ಬರುತ್ತೆ ಆ್ಯಂಡ್ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕಲ್ಲಿ ಯಾವುದೇ ಟೂಲ್ಸ್ ಬರುತ್ತೆ ಅದ್ರ ಬಗ್ಗೆ ನಮಗೆ ಸೊ ನಾಲೆಡ್ಜ್ ಗೊತ್ತಿರಬೇಕು. ಅದು ಟೆಕ್ನಿಕಲ್ ಪ್ರೊಫಿಷಿಯನ್ಸಿ. ಇದು ಇಂಡಿವಿಜುವಲ್ ಪಾಯಿಂಟ್ಸ್ ಬಗ್ಗೆ ನಾನು ಡೀಟೇಲ್ ಆಗಿ ಸೊ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ನಿಮಗೆ ಟೆಕ್ನಿಕಲ್ ಪ್ರೊಫಿಷಿಯನ್ಸಿ ಅಂದರೆ ಏನೇನು ಪಾಯಿಂಟ್ಸ್ ಬರುತ್ತೆ ಅಂತ ನಿಮಗೆ ಅರ್ಥ ಆಗುತ್ತೆ. ಅದಾದಮೇಲೆ ಥರ್ಡ್ ಪಾಯಿಂಟ್ ಬಂದು ಪ್ರೋಸೆಸ್ ನಾಲೆಡ್ಜ್. ಪ್ರೋಸೆಸ್ ನಾಲೆಡ್ಜ್ ಅಂದರೆ ಸೊ ಪ್ರಾಸೆಸ್ ಹೆಂಗೆ ಮಾಡಬೇಕು, ಒಂದು ಪ್ರಾಡಕ್ಟ್ ಪ್ರೊಡ್ಯೂಸ್ ಮಾಡಬೇಕಂದ್ರೆ ಅಥವಾ ಮೆಷಿನ್ ಆಪ್ರೇಟ್ ಮಾಡಬೇಕಂದ್ರೆ ಏನು ಪ್ರಾಸೆಸ್ಸು, ಸ್ಟಾರ್ಟ್ ಯಾವುದು, ಸ್ಟಾರ್ಟ್ ಟು ಎಂಡ್, ಸೊ ಏನೇನು ಪ್ರಾಸೆಸ್ ಇನ್ವಾಲ್ವ್ ಆಗಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಅದಾದಮೇಲೆ ಕ್ವಾಲಿಟಿ ಕ್ರೈಟೀರಿಯಾಸ್. ಕ್ವಾಲಿಟಿ ಕ್ರೈಟೀರಿಯಾ ಅಂದರೆ ಸೊ ಒಂದು ಪ್ರಾಡಕ್ಟ್ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಅದಕ್ಕೆ ಇರ್ ಇರ್ದು ಇರಬೇಕಾಗಿರುವಂಥ ಕ್ಯಾರೆಕ್ಟರಿಸ್ಟಿಕ್ಸ್, ಗುಣಲಕ್ಷಣಗಳೇನು, ಆ ಪ್ರಾಡಕ್ಟ್ ಯಾವ ಥರ ಇರಬೇಕು, ಯಾವ ಥರ ವರ್ಕ್ ಆಗಬೇಕು, ಯಾವ ಥರ ಪರ್ಫಾರ್ಮೆನ್ಸ್ ಇರಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕು. ಅದಾದಮೇಲೆ problem identification and solving skills ಅಂದರೆ ಸೊ ಎನಿ ಪ್ರಾಬ್ಲಮ್ ಬಂದ್ರೂ ನಮಗೆ ಅದನ್ನು ಐಡೆಂಟಿಫೈ ಮಾಡಬೇಕು, ಏನು ಪ್ರಾಬ್ಲಮ್ ಬಂದಿದೆ, ಅದಕ್ಕೆ ಅದಕ್ಕೆ ಕಾರಣ ಏನು, ರೂಟ್ ಕಾಸ್ ಏನು, ಅದನ್ನು ನಾವು ತಿಳ್ಕೊಬೇಕು. ಅದಾದಮೇಲೆ ಅದಕ್ಕೆ ಸೊಲ್ಯೂಷನ್ನ ಫೈಂಡ್ ಔಟ್ ಮಾಡೋದಕ್ಕೆ ನಮಗೆ ಸ್ಕಿಲ್ಸ್ ಎಬಿಲಿಟೀಸ್ ಇರಬೇಕು. ಅದಾದಮೇಲೆ safety awareness and skills etcetera. ಅಂದರೆ ಸೇಫ್ಟಿ ಬಗ್ಗೆ ಅವೇರ್ನೆಸ್ ಇರಬೇಕು. ನಾವು ಬರೀ ವರ್ಕ್ ಮಾಡಿದ್ರೇ ಆಗಲ್ಲ, ನಮ್ಮ personal safety, equipment safety and product safety, ಈ ಮೂರು ಥರದ ಸೇಫ್ಟಿ ಅವೇರ್ನೆಸ್ ನಮಗಿರಬೇಕು. ಅಂದರೆ ಪ್ರಾಡಕ್ಟ್ ಡ್ಯಾಮೇಜ್ ಆಗಬಾರ್ದು ಅಂದರೆ ನಾವು ಏನು ಮಾಡಬೇಕು, ಆ್ಯಂಡ್ ಎಕ್ವಿಪ್ಮೆಂಟ್ ಮೆಷಿನ್ ಡ್ಯಾಮೇಜ್ ಆಗಬಾರ್ದು ಅಂದರೆ ಏನು ಮಾಡಬೇಕು, ಆ್ಯಂಡ್ ಪರ್ಸ್ನಲ್ ನಮಗೆ ಏನು ಡ್ಯಾಮೇಜ್ ಸೇಫ್ಟಿ ಆಗಬಾರ್ದು, ಸೇಫ್ಟಿ ರಿಲೇಟೆಡ್ ಇಶ್ಯೂಸ್ ಆಗಬಾರ್ದು ಅಂದರೆ ನಮ್ಗೆ ಏನೇನು ಸ್ಕಿಲ್ ಟ್ರೈನಿಂಗ್ ಬೇಕು, ಅವೇರ್ನೆಸ್ ಬೇಕು, ಅದನ್ನು ನಾವು ತಿಳ್ಕೊಬೇಕು. ಅದು ನಿಮಗೆ ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸಲ್ಲೇ ಸೊ ನಿಮಗೆ ವರ್ಕ್ ಹೋಗೋದಕ್ಕೂ ಮುಂಚೆನೇ ನಿಮಗೆ ಎಲ್ಲ ಅವೈಲಬಲ್ ಇರುತ್ತೆ, ಅದ್ರ ಬಗ್ಗೆ ನಾವು ತಿಳ್ಕೊಂಡಿರಬೇಕು. ಸೊ ನೆಕ್ಸ್ಟ್ ಒನ್ ಬಂದು time management and organization. So key elements of time management and organization ಯಾವ್ದ್ಯಾವುದು? So planning. Planning ಅಂದರೆ set a clear goal and deciding what task need to be done. ಅಂದರೆ ಯಾ ಏನು ಅಚೀವ್ ಮಾಡಬೇಕು, ನಮ್ಮ ಗುರಿ ಏನು, ಅದು ಯಾವ್ಯಾವ ಕೆಲಸ ಮಾಡಬೇಕು, ಆ ಗುರಿ ಅಚೀವ್ ಮಾಡಬೇಕಂದ್ರೆ ಏನೇನು ಕೆಲಸ ಮಾಡಬೇಕು, ನಮ್ಮ ಪ್ರೊಡಕ್ಟಿವಿಟಿ ಅಚೀವ್ ಮಾಡಬೇಕಂದ್ರೆ ಏನೇನು ಟಾಸ್ಕ್ ಮಾಡಬೇಕು ಅನ್ನೋದನ್ನು ನಾವು ಕ್ಲಿಯರಾಗಿ ಡಿಸೈಡ್ ಮಾಡಬೇಕು, ಸೆಟ್ ಮಾಡಬೇಕು. And creating schedules, to do list ಅಂದರೆ ಏನೇನು ಕೆಲಸ ಮಾಡಬೇಕು ಒನ್ ಬೈ ಆರ್ಡರ್ ವೈಸು ಅದನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸೆಕೆಂಡ್ ಒನ್ ಬಂದು ಪ್ರಯಾರಿಟೈಸೇಷನ್. ಪ್ರಯಾರಿಟೈಸೇಷನ್ ಅಂದರೆ identify most important and urgent task. So ಅಂದರೆ ನಮ್ಮ ಹತ್ರ ಲಿಸ್ಟ್ ಆಫ್ ಟಾಸ್ಕ್ ಒಂದು ಟೆನ್ ಟಾಸ್ಕ್ ಇರುತ್ತೆ, ಹತ್ತು ಕೆಲಸ ಇರುತ್ತೆ. ಹತ್ತು ಕೆಲಸನೇ ಹತ್ತು ಕೆಲಸನ ನಾವು ಮಾಡೋಕ್ಕೋದ್ರೆ ನಮಗೆ ಇಂಪಾರ್ಟೆಂಟ್ ಇರೋದು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಹತ್ತು ಟಾಸ್ಕ್ನ ನಾವು ಆರ್ಡರ್ ವೈಸು ನಾವು ಅದನ್ನು ಪ್ರಯಾರಿಟೈಸ್ ಮಾಡ್ಕೋಬೇಕು. ಸೊ ಹತ್ತು ಟಾಸ್ಕ್ನ ನಾವು ಪ್ರಯಾರಿಟೈಸ್ ಮಾಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡಬೇಕು. And goal setting. Goal setting ಅಂದರೆ define short term and long term objectives. ಅಂದರೆ ಒಂದೇ ಗೋಲ್, ಒಂದು ಲಾಂಗ್ ಗೋಲ್ ಇಟ್ಕೊಂಡು ನಾವು ಅದನ್ನು ಅಚೀವ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಗೋಲ್ಸ್ನ short time step by step ನಾವು ಅದನ್ನು ಸೊ ಡಿಫೈನ್ ಮಾಡ್ಕೋಬೇಕು. ಅದಾದಮೇಲೆ ಅಲೊಕೇಶನ್. ಅಲೊಕೇಶನ್ ಅಂದರೆ assigning task to the right people to save time and increase efficiency. ಅಂದರೆ ನಾವು ಯಾವುದೇ ಒಂದು ಕೆಲಸನ ಅಸೈನ್ ಮಾಡಬೇಕಾದ್ರೆ ಸೊ ನಮ್ಮ ಟೀಮಲ್ಲಿರೋರಿಗೆ ಅವ್ರಿಗೆ ಟ್ರೈನಿಂಗ್ ಇದೆಯಾ, ಆ ಕೆಲಸ ಮಾಡೋದಕ್ಕೆ ಅವ್ರಿಗೆ ಗೊತ್ತಿದೆಯಾ, ಅದನ್ನು ತಿಳ್ಕೊಂಡು ನಾವು ಆ ಕೆಲಸನ ಅಲೋಕೇಟ್ ಮಾಡಬೇಕು. ಇಲ್ಲ ಅಂದರೆ ಏನಾಗುತ್ತೆ, ನಾವು ಯಾರಿಗೋ ಅಲೋಕೇಟ್ ಮಾಡಿದ್ರೆ ಅವ್ರಿಗೆ ಆ ಕೆಲಸ ಮಾಡೋಕ್ಕೆ ಗೊತ್ತಿರಲ್ಲ, ಅದರಿಂದ ಲೇಟ್ ಆಗ್ಬೋದು ಆ ಕೆಲಸ ಕಂಪ್ಲೀಟ್ ಆಗೋಕ್ಕೆ, ಅದು ಅದೆಲ್ಲ ಸೊ ಕ್ರಿಯೇಟ್ ಆಗುತ್ತೆ. ಸೊ ಹಂಗಾಗಿ ಅಲೊಕೇಶನ್ ಮಾಡಬೇಕಾದ್ರೆ ಸೊ ಗೊತ್ತಿರೋ ಕೆಲಸನ ಗೊತ್ತಿರೋರಿಗೆ ಮಾತ್ರ ಅಸೈನ್ ಮಾಡಬೇಕು. Monitoring and adjusting. Monitoring and adjusting ಅಂದರೆ tracking time spent on the task. ಒಂದೊಂದು ಕೆಲಸದ ಮೇಲೂ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅದನ್ನು ನಾವು ಮಾನಿಟರ್ ಮಾಡಬೇಕು. ಇನ್ನು ಕಂಪ್ಲೀಷನ್ ಆಗಿದೆಯಾ ಆಗಿಲ್ವಾ, ಯಾವ ಸ್ಟೇಜಲ್ಲಿದೆ ಅದನ್ನು ನೋಡಿ ನಾವು ಪ್ಲ್ಯಾನ್ನ ಅಡ್ಜಸ್ಟ್ ಮಾಡಬೇಕು. ಇದಿಷ್ಟು ಫೈವ್ ಪಾಯಿಂಟ್ಸ್ ಬಂದು ಮ್ಯಾನೇಜ್ಮೆಂಟ್ ಆ್ಯಂಡ್ ಆರ್ಗನೈಸೇಷನ್ ಸ್ಕಿಲ್ಸಲ್ಲಿ ಬರುತ್ತೆ.
Next one ಒಂದು problem solving and critical thinking. Problem solving and critical thinking ಅಂದರೆ ಏನು? What is problem solving ಅಂದರೆ ಏನು? ಪ್ರಾಬ್ಲಮ್ ಸಾಲ್ವಿಂಗ್ ಅಂದರೆ ಏನು? Key points, critical thinking, observation. Observation ಅಂದರೆ paying close attention to evidence data. ಅಂದರೆ ಡೇಟಾ ಬಗ್ಗೆ ಅಥವಾ ಎವಿಡೆನ್ಸಸ್ ಬಗ್ಗೆ ನಾವು ಅಬ್ಸರ್ವೇಷನ್ ಇರಬೇಕು, ಕ್ಲೋಸ್ ಅಟೆನ್ಷನ್ ಇರಬೇಕು ಅದ್ರ ಬಗ್ಗೆ. ಅದಾದಮೇಲೆ ಅನಾಲಿಸಿಸ್. ಅನಾಲಿಸಿಸ್ ಅಂದರೆ breaking information into part and understand. ಅಂದರೆ ಇನ್ಫಾರ್ಮೇಷನ್ ಒಂದು ಲಾಂಗ್ ಇನ್ಫಾರ್ಮೇಷನ್ ಇದ್ದರೆ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅದನ್ನು ಸೊ ಪಾರ್ಟ್ ಬೈ ಪಾರ್ಟ್ ನಾವು ಅರ್ಥ ಮಾಡ್ಕೊಳ್ಳೋ ಥರ ನಾವು ಬ್ರೇಕಿಂಗ್ ಇನ್ಫಾರ್ಮೇಷನ್ನ ಮಾಡಬೇಕು. ಅದಾದಮೇಲೆ ಎವ್ಯಾಲ್ಯುಯೇಷನ್. ಎವ್ಯಾಲ್ಯುಯೇಷನ್ ಅಂದರೆ ಎವ್ಯಾಲ್ಯುಯೇಟ್ the data, ನಮ್ಮ ಹತ್ರ ಇರೋ ಡೇಟಾನ ಎವ್ಯಾಲ್ಯುಯೇಟ್ ಮಾಡಬೇಕು. ಸೊ ಅದಾದಮೇಲೆ ಇನ್ಫರೆನ್ಸ್. ಇನ್ಫರೆನ್ಸ್ ಅಂದರೆ prepare conclusion based on the available information. ಅಂದರೆ ಸೊ ನಮ್ಮ ಹತ್ರ ಇನ್ಫಾರ್ಮೇಷನ್ ಬೇಸ್ಡ್ ಮೇಲೆ ನಾವು ಏನು ಕನ್ಕ್ಲೂಷನ್ ಮಾಡ್ಬೋದು, ಏನು ಜಡ್ಜ್ಮೆಂಟ್ ಮಾಡ್ಬೋದು, ಅದನ್ನು ನಾವು ಡಿಸೈಡ್ ಮಾಡಬೇಕು. ಅದಾದಮೇಲೆ ಪ್ರಾಬ್ಲಮ್ ಸಾಲ್ವಿಂಗ್. ಫಿಫ್ತ್ ಪಾಯಿಂಟ್ ಬಂದು problem solving, using evidence to decide best course of action. ಅಂದರೆ ನಾವು ಎವಿಡೆನ್ಸ್ನ ಡಿಸೈಡ್ ಮಾಡಿ ಯಾವುದು ಬೆಸ್ಟ್ ಬೆಟರ್ ಆ್ಯಕ್ಷನ್ ಅನ್ನೋದನ್ನು ನಾವು ಡಿಸೈಡ್ ಮಾಡಬೇಕು. ಅದಾದಮೇಲೆ ರಿಫ್ಲೆಕ್ಷನ್. ರಿಫ್ಲೆಕ್ಷನ್ ಅಂದರೆ reviewing your thinking process to identify flaws and improvements. ಅಂದರೆ ನಾವು ಮಾಡಿರುವಂಥ ಪ್ರಾಸೆಸ್, ಥಿಂಕಿಂಗ್, ಥಾಟ್ಸ್, ಅನಾಲಿಸಿಸ್ ಅದನ್ನೆಲ್ಲ ನಾವು ರಿವ್ಯೂ ಮಾಡಬೇಕು. ಅದರಲ್ಲಿ ಏನಾದರೂ ಫ್ಲಾಸ್ ಇದೆಯಾ ಅಥವಾ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕಾ ಅಥವಾ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅದನ್ನೆಲ್ಲ ನಾವು ಡಿಸೈಡ್ ಮಾಡಬೇಕು. ಇದಿಷ್ಟು ಕ್ರಿಟಿಕಲ್ ಥಿಂಕಿಂಗಲ್ಲಿ ಬರುತ್ತೆ. ಇದಿಷ್ಟು ನಮಗೆ ಲರ್ನ್ ಫಾರ್ ಗ್ರೋತ್ ಫಿಫ್ತ್ ಟಾಪಿಕಲ್ಲಿ so requirements for career growth and sustain in industrial. So ಇದಕ್ಕೆ ಬೇಕಾಗಿರುವಂಥ points. So thank you, thank you for watching. Please subscribe my channel for more videos and upcoming topics. Thank you.